Let me tell you a story about Maanya and the magical star flower.
ಮಾನ್ಯ ಒಬ್ಬ ಕುತೂಹಲ ರಾಜಕುಮಾರಿಯಾಗಿದ್ದಳು. ಆಕೆಗೆ ಮಂತ್ರಮುಗ್ಧ ಅರಣ್ಯವನ್ನು ಅನ್ವೇಷಿಸುವುದು ತುಂಬಾ ಇಷ್ಟವಾಗಿತ್ತು. ಒಂದು ರಾತ್ರಿ ಆಕೆಗೆ ಹೊಳೆಯುತ್ತಾ ಮಿನುಗುತ್ತಿರುವ ಒಂದು ನಕ್ಷತ್ರವು ಗುನುಗುನು ಮಾತನಾಡುವ ಬೆಟ್ಟಗಳ ಹಿಂದೆ ಬೀಳುವುದು ಕಂಡಿತು. ನಾನು ಅದನ್ನು ಹುಡುಕಿಯೇ ಬಿಡುತ್ತೇನೆ ಎಂದು ಆಕೆ ಉತ್ಸಾಹದಿಂದ ಹೇಳಿದಳು. ಮರುದಿನ ಬೆಳಿಗ್ಗೆ ಮಾನ್ಯ ಕುಕೀಸ್ಗಳು, ಒಂದು ದೀಪ ಮತ್ತು ತನ್ನ ಅದೃಷ್ಟದ ಗರಿಯನ್ನು ಒಳಗೊಂಡ ಸಣ್ಣ ಚೀಲವನ್ನು ಸಿದ್ಧಪಡಿಸಿಕೊಂಡಳು. ಆಕೆ ಹೊಳೆಯುತ್ತಿರುವ ಹಾದಿಯನ್ನು ಹಿಂಬಾಲಿಸಿ ಅರಣ್ಯದೊಳಗೆ ಹೋದಳು. ಅಲ್ಲಿ ಮರಗಳು ಮಾಂತ್ರಿಕತೆ ಮತ್ತು ಅದ್ಭುತಗಳ ರಹಸ್ಯಗಳನ್ನು ಗುನುಗುನು ಮಾತನಾಡುತ್ತಿದ್ದವು. ಅರಣ್ಯದ ಹೃದಯ ಭಾಗದಲ್ಲಿ ಹೊಳಪಿನ ದಳಗಳನ್ನು ಹೊಂದಿದ ಒಂದು ಗೂಬೆ ಕೂಗಿತು. ಯಾರನ್ನು ಹುಡುಕುತ್ತಿದ್ದೀಯಾ ರಾಜಕುಮಾರಿ? ಬಿದ್ದ ತಾರೆಯನ್ನು ಹುಡುಕುತ್ತಿದ್ದೇನೆ ಎಂದು ಮಾನ್ಯ ಉತ್ತರಿಸಿದಳು. ಮ್ಯಾಲಿ ಜಿನುಗುಗಳನ್ನು ಹಿಂಬಾಲಿಸು ಎಂದು ಗೂಬೆ ಕಣ್ಣು ಮಿಟುಕಿಸುತ್ತಾ ಹೇಳಿತು. ಮಾನ್ಯ ಜಿನುಗುಗಳನ್ನು ಹಿಂಬಾಲಿಸಿ ದೊಡ್ಡದಾದ ಹಿಬಿ ಸಸ್ಯಗಳಿಂದ ಆವೃತವಾದ ಒಂದು ಗುಪ್ತ ಗುಹೆಗೆ ಬಂದಳು. ಒಳಗೆ ಗಾಳಿ ಮಾಂತ್ರಿಕತೆಯಿಂದ ಹೊಳೆಯುತ್ತಿತ್ತು. ಹಸಿರು ಗಿಡದ ಮೇಲೆ ಬೆಳ್ಳಿ ಬೆಳ್ಳಿ ಬೆಳಕಿನಂತಹ ದಳಗಳನ್ನು ಹೊಂದಿಗ ಹೊಳೆಯುತ್ತಿರುವ ನಕ್ಷತ್ರ ಹೂವು ಇತ್ತು. ಮಾನ್ಯಾ ಹೂವನ್ನು ಮುಟ್ಟಲು ಹತ್ತಿರವಾದಾಗ ಹೊಳೆಯುತ್ತಾ ಕೆಂಪು ಬಣ್ಣದ ತುಪ್ಪಳ ಹೊಂದಿದ ಒಂದು ನರಿ ಕಾಣಿಸಿಕೊಂಡಿತು. ಇದು ಆಸೆಗಳ ನಕ್ಷತ್ರ ಹೂವು ಎಂದು ನರಿ ಹೇಳಿತು. ಇದು ಒಂದು ನಿಜವಾದ ಆಸೆಯನ್ನು ಮಾತ್ರ ಈಡೇರಿಸುತ್ತದೆ. ಬುದ್ಧಿವಂತಿಕೆಯಿಂದ ಆಳ್ಕೆ ಮಾಡು ರಾಜಕುಮಾರಿ. ಮಾಯಾ ಕಣ್ಣುಗಳನ್ನು ಮುಚ್ಚಿ ಆಸೆ ಮಾಡಿದಳು. ಅರಣ್ಯ ಎಂದೆಂದಿಗೂ ಮಾಂತ್ರಿಕವಾಗಿ ಹೊಳೆಯಲಿ ಎಂದು ಆಸೆ ಪಡುತ್ತೇನೆ. ಆಗ ಎಲ್ಲರೂ ಅದರ ಅದ್ಭುತಗಳನ್ನು ಆನಂದಿಸಬಹುದು. ನಕ್ಷತ್ರ ಹೂವು ಇನ್ನೂ ಹೆಚ್ಚು ಹೊಳೆದು ಗಾಳಿಯಲ್ಲಿ ಅದೃಶ್ಯವಾಯಿತು. ಅರಣ್ಯ ಸಂತೋಷದಿಂದ ಹೊಳೆದು ಹೂವುಗಳು ಇನ್ನೂ ಉಜ್ವಲವಾಗಿ ಅರಣಿಗಂ ಪ್ರಾಣಿಗಳು ಸಂತೋಷದಿಂದ ನೃತ್ಯವಾಡಿದವು. ಮತ್ತು ಗೂಬೆ ಕೂಬಿಕು ಬುದ್ಧಿವಂತ ಆಸೆ ರಾಜಕುಮಾರಿ. ಮಾಯಾ ನಗುತ್ತಾ ಯಾಂತ್ರಿಕತೆಯಿಂದ ತುಂಬಿದ ಹೃದಯದೊಂದಿಗೆ ಕೋಟಿಗೆ ಹಿಂತಿರುಗಿದಳು. ಮತ್ತು ಹೇಳಿಕೊಳ್ಳಲು ಒಂದು ಕಥೆಯನ್ನು ಹೊಂದಿದ್ದಳು. ಮುಟ್ಟಿ ರಾತ್ರಿ ಆಕೆ ತಾರೆಗಳನ್ನು ನೋಡುತ್ತಾ ತನ್ನ ಮಾಂತ್ರಿಕ ಸಾಹಸವನ್ನು ಮತ್ತು ಅರಣ್ಯವನ್ನು ಎಂದಿಗೂ ಹೊಳೆಯುವಂತೆ ಮಾಡಿದ ಆಸೆಯನ್ನು ನೆನಪಿಸಿಕೊಳ್ಳುತ್ತಿದ್ದಳು.